ಎಲ್ಲರೂ ಮಾಡಿ ಬಿಟ್ಟಿದ್ದನೇ ಐತಿ. ಏನಂದ್ರೆ, ಸಾಲಿ ಕಲಿರಿ ಹೋಗು ಸುಳಿ ಮಕ್ಕಳ್ರ್ಯಾ, ಮುಂದೆ ಏನಾರ ಆಕ್ಕರಿ ಅಂತೇಳಿ ಎಲ್ಲರೂ ಹೇಳ್ತೀರಿ ನಮಗೆ. ಆದ್ರೆ ನಾವೇನು ಮಾಡಿದೆವು? ಅವ್ನು ಅವನ ಹಡ್ಲಿ ಸಾಲ್ಯಾಗ ಬರೀ 8 ತಾಸು ಬಿಟ್ಟು ಬಿದ್ದು. ಆದರೆ ಈಗ ಅದ 20 ಎಷ್ಟು 12 ತಾಸು ಬೇರೆದವ್ನ ಕಡೆ ಮುಕುಳಿ ಕೊಟ್ಟು ಬರ್ಬೇಕು. ನೆನಪಿರಲಿ ಅದು ಎಲ್ಲರಿಗೂ. ಅವಾಗ ಬರೀ 8 ತಾಸು ಕುಂತು ಸಾಲಿ ಕಲಿರು ಸುಳಿ ಮಕ್ಕಳ್ರಿ ಅಂತ ಮನ್ಯಾಗ ಬೈತೀರ. ಆದ್ರೆ ಈಗ ಅದ ಇಲ್ಲಿ 12 ತಾಸು ಬೇರೆದವಂಗೆ ಹಡಿಸಿ ಬರೋದಾಗಿದೆ ಅಂದ್ರೆ ಬೇರೆದವನ ಕೈಯಾಗ 12 ತಾಸು ಕೆಲಸ ಮಾಡಿ ಗುಮ್ಮಿ ಕಳಿಸ್ತಾನೆ. ಅವಾಗ ನಾವ ಚಂದಮ್ಗೆ ಕುಂತ 8 ತಾಸು ಸಾಲಿ ಕಲ್ತಿರ, ಈ ಸದ್ಯ ನಾವ್ಯಾಕೆ ಅವ್ರ ಕಡೆ 12 ತಾಸು ಮುಕುಳಿ ಹಿಡಿಸ್ಕೊತಿದ್ದು? ನೀವೇ ಹೇಳ್ರಿ ನೋಡೋಣ. ನಮ್ಮ ಯೂಟ್ಯೂಬ್ ಮಂದಿಗೆ ಎಷ್ಟೋ ಮಂದಿಗೆ ಹಿಂಗೆ ಇದಾಗಿರ್ತೈತಿ. ಅದಕ್ಕೆ ನನ್ನ ಅನಿಸಿಕೆನೂ ಹೇಳಿ, ಹಿಂಗಾಗೈತಿಪ್ಪ ನಮ್ಮದು ಅಂತೇಳಿ. ಏನು ಮಾಡವ್ರ ಹೇಳ್ರಿ ನೋಡೋಣ. ಲಪಡ ಆಗಿಬಿಟ್ಟೈತ್ರಿ ಜೀವನ 3 ನಂಬರ್ ರೀ ಒಟ್ಟ. ಏನು ಮಾಡವ್ರ ಹೇಳ್ರಿ. ಎಷ್ಟು ಜನಕ್ಕೆ ವಿಡಿಯೋ ಬರ್ತೈತಿಲ್ಲ ಗೊತ್ತಿಲ್ಲ, ನೋಡಿದವ್ರು ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೂ ಹಿಂಗೆ ಅನಿಸಿರ್ಬೇಕು, 8 ತಾಸು ಅವ್ನು ಸಾಲ್ಯಾಗ ಕುಂದ್ರಾಕ ಆಗ್ತಿರ್ಕಲ್ಲ, ಈ ಸದ್ಯ ಹಡ್ಸುದ್ಲೆ 12 ತಾಸು ಬೇರೆದವಂಗೆ ಹಡಿಸಿ ಬರೋದಾಗಿತ್ತಲ್ಲ ಅಂತೇಳಿ. ಇದು ನನ್ನ ಅನಿಸಿಕೆ ಹೇಳತ್ತೀರಿ. ಬೇರೆದವಂಗೆ ಹೋಗಿ ಅಂದ್ರೆ ಅವ್ನವ್ನ ಹಡ್ಲಿ ಚಂದ ನಮಗೆ ನಾವೇ 8 ತಾಸು ಕುಂತು ಕಲ್ತಿರ, ಈಗ ಯಾಕೆ ಹೋಗಿ 12 ತಾಸು ಬೇರೆದವ್ನ ಕಡೆ ದುಡಿದಾಕಿತ್ತು ಅಂತ ಯೋಚನೆ ಮಾಡಿರಿ. ಖರೆ ಐತಿಲ್ಲ ಮತ್ತಿದು? ನನ್ನ ಮಾತು ಏನಾರ ತಪ್ಪಿದ್ರೆ ಅವ್ನವ್ನ ಹಡ್ಲಿ ಕಮೆಂಟ್ ಮಾಡಿರಿ. ಏನಾರ ತಪ್ಪಿದ್ರೆ, ಕರೆ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ನಡಿತೈತಿ. 8 ತಾಸು ರೀ ನೆನಪು ಮಾಡ್ಕೋ, ಅವಾಗ 8 ತಾಸು ಎದ್ದೆದ್ದು ಓಡಿ ಹೊಕ್ಕಿರಿ. ಈಗ ಅದ 12 ತಾಸು ಬೇರೆದವ್ನ ಕಡೆ ಹಾಂ ಹಾಂ ಮಾಡಿಸ್ಕೊತಾನ ಇಲ್ಲಿ. ನಾನು ಹಿಡ್ದೆ ಹೇಳತ್ತಾನ, ನಿಮ್ಮನ್ನಲ್ರಿ, ನಾನು ಹಿಡ್ಕೊಂಡನ ಹೇಳತ್ತಾನ. ಈಗ ಹಾಂ ಹಾಂ ಅಂದರೂ ಬಿಡುದಿಲ್ಲ, ಹ್ಞೂ ಹ್ಞೂ ಅಂದರೂ ಬಿಡುದಿಲ್ಲ ಅವ 12 ತಾಸಿನಾವು. ಅಲ್ಲಿ 8 ತಾಸಿನವ್ರು ಓಡಿ ಹೋದ್ರು ಪಾಪ ಬಿಡ್ತಾರ ಅವ್ರು ಒಂದು ಲೆಕ್ಕಕ್ಕೆ, ಟೀಚರ್ಗಳು ಸರ್ಗಳು. ಇಲ್ಲಿ ಹಾಂ ಹಾಂ ಅಂದರು ಹ್ಞೂ ಹ್ಞೂ ಅಂದರು ಬಿಡುದಿಲ್ಲ 12 ತಾಸು ತಾವು. ಎಲ್ಲಿ ಹೋಗಿದ್ದು ಲೌಡಿಕೆ ಬಾಲ್ ಅಂತಾನು, ಪಗಾರ ಕಟ್ ತೊಗೊಂಡಿಂದಂತಾನ. ಇಂಥ ಕಾಲ ಐತಿ, ಏನು ಮಾಡಕ್ಕೆ ಬರಲ್ಲ. ಇನ್ನು ಮುಂದರ ಸಾಲಿ ಕಲಿಯವ್ರಿಗೆ ಹೇಳ್ರಿ ಚಂದ ನಮಗೆ. 8 ತಾಸು ಚಂದ ನಮಗೆ ಸಾಲಿ ಕಲ್ತಿ ಮುಂದೆ ನೀನು ಬಾಳೆ ಆಕತಿ, ಇಲ್ದ್ರ ತುಣ್ಣಿ ಹಿಡಿದು ಹೊಕ್ಕಿ ನೋಡಪ್ಪ ಅಂತ ಹೇಳ್ರಿ ಅವಂಗೆ. ಹಲೋರ್ ಮತ್ತು ಕರೆ ಐತಿಲ್ಲೋರು ಹೇಳ್ರಿ ನೀವು ಇದು. 8 ತಾಸು ಸಾಲಿ ಕಲ್ತಿರಿ, ಈಗ ಯಾಕೆ ತುಣ್ಣಿ ಕುಂತ ಬೇರೆದವ್ನ ಕಡೆ 12 ತಾಸು ಯಾಕೆ ಕುಂದ್ರಾಕ ಹೊಕ್ಕಿರಿ ಈಗ? ಅದಕ್ಕೆ ಹೇಳುದ್ರಿ, 8 ತಾಸು ಸಾಲಿ ಕಲ್ತ್ರ ಮುಂದೆ ನೀವು 12 ತಾಸು ಆರಾಮ್ ಕುಂತು ತಿಂತಾರೆ, ಇಲ್ದ್ರ ಕೆಲಸ ಆಗೋದಿಲ್ಲ ರೀ. ಹಿಂಗೈತೆ ನೋಡ್ರಿ ಈಗಿನ ಕಾಲ. ಏನು ಮಾಡವ್ರ?
ಹೇಳ್ರಿ ನೀವು ನೋಡೋನು. ಅದು ಮಾತ್ರ ಕರೆ ಐತೆ ಅಂತ ಅನ್ನೋರು ಅಂತಾರೆ ರೀ, ಇಲ್ಲ ಅನ್ನೋದಿಲ್ಲ. 8 ತಾಸು ಹೇಳ್ರಲ್ಲ ನೀವು, 8 ತಾಸು ಸಾಲಿ ಕಲಿಯೋ ಹುಚ್ಚು ಮಕ್ಕಳ್ರೆ ಅಂದ್ರೆ ಯಾವ ಕಲೀಲಿಲ್ಲ ಅವಾಗ. ಈಗ ಇಲ್ಲಿ ಹಡ್ಸೋದ್ಲೇ 12 ತಾಸಿಗೆ ಹೋಗತ್ತಾರ. ಈಗ 12 ತಾಸು ದುಡ್ಯಾಕೆ ಹೋಗ್ಬೇಕಲ್ಲ ನನ್ನ ಹಿಡ. ಆದ್ರೆ ಈಗ 2 ತಾಸು ಬೇರೆದವ್ನ ಕೈಯಾಗ ಹೋಗಿ ಗೌಂಡಿ ಕೆಲ್ಸಕ್ಕೆ ಹೋದ್ನೆ, ಅಲ್ಲಿ ಹೋದ್ನೆ ಮಾಡೋದಾಗತೈತಿ ನಮ್ಮ ಬಾಳೆ. ಏನು ಮಾಡ್ತೀರಿ, ಹಿಂಗೈತ್ರಿ ನೋಡ್ರಿ ಬಾಳೆ ಒಟ್ಟು. ಒಟ್ಟು ನೋಡ್ರಿ, ನಿಮ್ಮ ಹುಡುಗರ ನಿಮ್ಮ ಅಣ್ಣ ತಮ್ಮಗಳಿದ್ರು ಹೇಳ್ರಿ ಅವ್ರಿಗೆ, ಸಾಲಿ ಕಲ್ರು ಅಡಿಸಿ ಮಕ್ಕರ್ರೆ ಹಿಂದಗಡೆ ಯಾವ ಬೇಕಾ 12 ತಾಸು ಹಡಿಸ್ಬೋದು ಅಂತ ಹೇಳ್ರಿ ಅವ್ರಿಗೆ. ಅಲ್ಲೋರ್ ಮತ್ತೆ ಮತ್ತೆ ಮುಂದಿನ ವಿಡಿಯೋಗೆ ಬರೋಣ್ರಿ. ಹಂಗೆ ನಮ್ಮ ವಿಡಿಯೋ ಎಲ್ಲ ವಾಚ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾವು ಒಟ್ಟು ಯೂಟ್ಯೂಬ್ ಮಂದಿ ಅಂತೇಳಿ ನಮಸ್ಕಾರ ರೀ. ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಪೂರ್ತಿ ನೋಡ್ರಿ, ಭಾಳ ಚಲೋ ಆತ್ರಿ.